ರಸ್ತೆ ಬದಿಯಲ್ಲಿ ಇದ್ದ ಸಣ್ಣ ಹೋಟೆಲ್ನಲ್ಲಿ ಆಕಸ್ಮಿಕವಾಗಿ ಕಾಣಿಸಿಕೊಂಡ ಬೆಂಕಿ. ನೋಡ್ ನೋಡ್ತಾ ಇದ್ದಂತೆಯೇ ಹೊತ್ತಿ ಉರಿದ ರಸ್ತೆ ಬದಿಯಲ್ಲಿ ಇದ್ದ ಹೋಟೆಲ್ ಅಂಗಡಿ. ಸಣ್ಣ ಹೋಟೆಲ್ನಲ್ಲಿ ಇದ್ದ cylinderblast. Devanahalli ತಾಲೂಕಿನ ಕೊಡಗುರ್ಕಿ ಬಳಿಯ ಪ್ರೆಸ್ಟೀಜ್ ಗೇಟ್ ಬಳಿ ಘಟನೆ. ಅದೃಷ್ಟವಶಾತ್ ಸಿಲಿಂಡರ್ ಬ್ಲಾಸ್ಟ್ ಆದರೂ ಕೂಡ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಯಮರಹಳ್ಳಿ ಗ್ರಾಮದ ಸೀನಪ್ಪ ಎಂಬುವವರಿಗೆ ಸೇರಿದ ಸಣ್ಣ ಹೋಟೆಲ್ ಬಾಗಿಲು ಹಾಕಿಕೊಂಡು ಆಗಷ್ಟೇ ಮನೆಗೆ ತೆರಳಿದ್ದ ಮಾಲೀಕ. ಈ ವೇಳೆ ಆಕಸ್ಮಿಕವಾಗಿ ಹೊತ್ತಿ ಉರಿದು ಬೆಂಕಿ ಅವಘಡ. ಕಳೆದ ರಾತ್ರಿ ನಡೆದಿರುವಂತಹ ಅವಘಡ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ. ಬೆಂಕಿ ನಂದಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಸಂಪೂರ್ಣ ಸುಟ್ಟು ಹೋದ ರಸ್ತೆ ಬದಿಯ ಹೋಟೆಲ್. ವಿಶ್ವನಾಥಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು.
ಅಲ್ಲ ಮಣಿಗನ್ ಕೆಡ್ದಾಗ
ಏನ್ ಚೂದ್ ಸಿಲಿಂಡರ್ಗೆ ನುದ್ರೋದ್ ನನ್ನ ಮೇಲಿಂದ ಎತ್ತೆಗಿರ್ತಾವ.
ಗಿದನ್ ಗಾಡಿಯಲ್ಲಿ ಕೊಡೋದು ನೋಡು, ಅನ್ನ ಪ್ರೆಸ್ಟೀಜ್ ಒಳಗೆ ಕೊಡತಾನ ನೋಡು ಅಲ್ಲಿ ಅಲ್ಲಿ ಅಲ್ಲಿ.
ಓಹೋ, ನಂದು ಅನ್ಲಿಮಿಟೆಡ್ ವಿಡಿಯೋ ಐತೆ ಬಿಡು. ಬ್ಲಾಸ್ಟ್ ಆಗಿರೋದು ನಾನು ನೋಡಿಲ್ಲ, ಕ್ಯಾಮ್ರಾ ನೋಡಿರ್ತೈತೆ. ಹ್ಞೂ, ಮಕ ಎಲ್ಲ ಬಿಸಿ ಆಗೋಯ್ತು ನೋಡಿ ಗ್ಯಾಪ್ ಆಗಲ್ಲ.
ಸರಿಯಾಗಿ
ಮಾಮ 6 ಪೇಜ್ ಹೀರೋ వచ్చింದಾరు.
ಸಿಲಿಂಡರ್ ಇಲ್ಲ ನೋಡ.
ಅಲ್ಲ ಮಣಿಗನ್ ಕೆಡ್ದಾಗ
ಏನ್ ಚೂದ್ ಸಿಲಿಂಡರ್ಗೆ ನುದ್ರೋದ್ ನನ್ನ ಮೇಲಿಂದ ಎತ್ತೆಗಿರ್ತಾವ.
ಗಿದನ್ ಗಾಡಿಯಲ್ಲಿ ಕೊಡೋದು ನೋಡು, ಅನ್ನ ಪ್ರೆಸ್ಟೀಜ್ ಒಳಗೆ ಕೊಡತಾನ ನೋಡು ಅಲ್ಲಿ ಅಲ್ಲಿ ಅಲ್ಲಿ.
ಓಹೋ, ನಂದು ಅನ್ಲಿಮಿಟೆಡ್ ವಿಡಿಯೋ ಐತೆ ಬಿಡು. ಬ್ಲಾಸ್ಟ್ ಆಗಿರೋದು ನಾನು ನೋಡಿಲ್ಲ, ಕ್ಯಾಮ್ರಾ ನೋಡಿರ್ತೈತೆ. ಹ್ಞೂ, ಮಕ ಎಲ್ಲ ಬಿಸಿ ಆಗೋಯ್ತು ನೋಡಿ ಗ್ಯಾಪ್ ಆಗಲ್ಲ.
ಸರಿಯಾಗಿ.
ಮಾಮ 6 ಪೇಜ್ ಹೀರೋ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.